ಪೂರಿ ಜಗನ್ನಾಥ ಸ್ವಾಮಿ ದೇವಾಲಯದ ಆಧ್ಯಾತ್ಮಿಕ ಕತೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಪುರಿಯ ಜಗನ್ನಾಥ ಸ್ವಾಮಿ ದೇವರ ಒಂದು ಅದ್ಭುತ ಹಾಗೂ ಆಧ್ಯಾತ್ಮಿಕ ಕತೆ ಹೇಳುತ್ತೇನೆ. ಪುರಿಯ ಜಗನ್ನಾಥ ಯಾಕೆ ಅಷ್ಟು ವಿಶೇಷ ಅಂದರೆ, ಕೃಷ್ಣನ ಹೃದಯ ಇವತ್ತಿಗೂ ಇಲ್ಲಿನ ಜಗನ್ನಾಥನ ವಿಗ್ರಹದಲ್ಲಿ ಇರುವುದರಿಂದ. ಕೃಷ್ಣನ ಹೃದಯ ಪುರಿಗೆ ಹೇಗೆ ಬಂತು ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಜರ ಬಿಟ್ಟ ಬಾಣದಿಂದ ಕೃಷ್ಣನು ಸಾವನ್ನಪ್ಪುತ್ತಾನೆ. ಆ ನಂತರ ಜರ ಕೃಷ್ಣನ ದಹನ ಮಾಡಲು ಮುಂದಾಗುತ್ತಾನೆ. ಕೃಷ್ಣನ ಇಡೀ ದೇಹ ಕರಕಾಗಿತ್ತಾದರೂ ಅವನ ಹೃದಯ ಮಾತ್ರ ಕರಕಾಗದೆ ದೈವಿಕ ಶಕ್ತಿಯಿಂದ ತುಂಬಿದಂತಿತ್ತು. ಜರ ಕೃಷ್ಣನ ಹೃದಯವನ್ನು ಮರದ ಹಲಿಗೆಗೆ ಕಟ್ಟಿ ನೀರಲ್ಲಿ ತೇಲಿಬಿಟ್ಟು ಅದು ತೇಲ್ತಾ ಪುರಿ ಕ್ಷೇತ್ರಕ್ಕೆ ಬಂತು ಎಂಬ ನಂಬಿಕೆ. ಅದೇ ಸಮಯದಲ್ಲಿ ಒಡಿಸ್ಸಾದ ಇಂದ್ರದ್ಯುಮ್ನ ಮಹಾರಾಜನು ಒಂದು ದೇವಸ್ವಪ್ನ ನೋಡಿದರು. ಆ ಸ್ವಪ್ನದಲ್ಲಿ ದೇವರು ಹೇಳಿದರು, ನೀನು ನನ್ನ ಒಂದು ವಿಶೇಷ ರೂಪದಲ್ಲಿ ಪೂಜಿಸಬೇಕು. ಸ್ವಪ್ನದ ಪ್ರಕಾರ ರಾಜನು ಸಾಗರ ತೀರದಲ್ಲಿ ತೇಲಿಕೊಂಡು ಬಂದ ಒಂದು ಪವಿತ್ರ ಮರದ ಹಲಿಗೆಯನ್ನು ಕಂಡು ಅದರಿಂದ ದೇವರ ಮೂರ್ತಿಗಳನ್ನು ತಯಾರಿಸಲು ಯೋಚನೆ ಮಾಡಿದರು. ಆ ಸಮಯದಲ್ಲಿ ಒಬ್ಬ ವೃದ್ಧ ಶಿಲ್ಪಿ ಬಂದನು. ಅವನು ವಾಸ್ತುದೇವತೆ ವಿಶ್ವಕರ್ಮನೇ. ಅವರು ಹೇಳಿದರು, ನಾನು ಈ ಮೂರ್ತಿಗಳನ್ನು ತಯಾರಿಸುತ್ತೇನೆ, ಆದರೆ ಯಾರೂ ಒಳಗೆ ಬಂದು ನೋಡಬಾರದು. ಇಪ್ಪತ್ತೊಂದು ದಿನ ಸಮಯ ಬೇಕು, ಅನ್ನ ಆಹಾರ ಬೇಡ, ನಾನು ಪೂರ್ಣ ಮಾಡುವವರೆಗೆ ಬಾಗಿಲು ತೆರೆಯಬಾರದು ಎಂದು ಶಿಲ್ಪಿ ಹೇಳಿದನು. ಇದಕ್ಕೆ ರಾಜ ಒಪ್ಪಿದನು. ಹದಿನಾಲ್ಕನೇ ದಿನ ಯಾವುದೇ ಶಬ್ದ ಬರದಿರುವ ಕಾರಣ ಸೈನಿಕರು ರಾಜನ ಬಳಿ ಬಂದು ಸದ್ದೇ ಬರುತ್ತಿಲ್ಲ ಎಂದಾಗ, ಅಯ್ಯೋ, ನೀರಿಲ್ಲದೆ ಆಹಾರ ಇಲ್ಲದೆ ಸತ್ತೇ ಹೋಗಿರುತ್ತಾನೆ ಎಂದು ಬಾಗಿಲು ತೆಗೆಯುತ್ತಾರೆ. ಆಗ ಶಿಲ್ಪಿ ಅದೃಶ್ಯನಾಗುತ್ತಾನೆ. ಒಳಗೆ ನೋಡಿದಾಗ ಮೂರು ಅಪೂರ್ಣ ಮೂರ್ತಿಗಳು, ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ, ಕೈಕಾಲು ಇಲ್ಲದ ದೊಡ್ಡ ಕಣ್ಣುಗಳಿರುವ ರೂಪದಲ್ಲಿ ಇದ್ದವು. ದೇವದೂತರು ಹೇಳಿದರು, ಇದೇ ನಿಜವಾದ ದೈವಿಕ ರೂಪ. ನಾನು ನನ್ನ ಸಹೋದರ ಸಹೋದರಿಯರೊಂದಿಗೆ ಇಲ್ಲೇ ನೆಲೆಸುತ್ತೇನೆ. ಈ ರೂಪವನ್ನು ಪೂಜಿಸಬೇಕು. ಈ ಕಥೆಯ ಪಾಠ ಏನೆಂದರೆ, ದೇವರನ್ನು ಪೂಜಿಸಲು ಆಕೃತಿಯ ಪರಿಪೂರ್ಣತೆ ಮುಖ್ಯವಲ್ಲ, ಭಕ್ತಿಯ ಶುದ್ಧತೆ ಮುಖ್ಯ. JagannathaSwamy ಬಡವನು, ತಾನಾಗಿ ಜನರ ಮನೆಗೆ ಬರುವ ದೇವರು. ಅದೇ ಕಾರಣ ರಥೋತ್ಸವ ಇಡೀ ವಿಶ್ವದಲ್ಲಿ ಪ್ರಸಿದ್ಧವಾಗಿದೆ. ಜಗನ್ನಾಥ ಸ್ವಾಮಿಯು ಬಂದು ನಮ್ಮ ಮನಸ್ಸುಗಳಲ್ಲಿ ನೆಲೆಸಲಿ. ಈ ಕಥೆಯನ್ನು ನೀವು ಇಷ್ಟಪಟ್ಟಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.